Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಎಷ್ಟೋ ಬಾರಿ ನಾವು ಬೆಳಗ್ಗೆ ಎದ್ದ ತಕ್ಷಣವೇ ತುಂಬಾ ಸುಸ್ತಾದಂತೆ ಅಥವಾ ಬೆನ್ನೋವಿನಿಂದ ಬಳಲ್ತಾ ಇರ್ತೀವಿ. ಇದಕ್ಕೆ ಮುಖ್ಯ ಕಾರಣ ಏನು ಅಂದರೆ ನಾವು ಮಲಗೋ ಹಾಸಿಗೆ ಅಥವಾ ಮ್ಯಾಟ್ರಿಸ್ ಆಗಿರ್ಬೋದು ಅನ್ನೋದು ನಿಮಗೆ ಗೊತ್ತಾ? ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೊಸ ಟೆಕ್ನಾಲಜಿಯ ಮ್ಯಾಟ್ರಿಸ್ಗಳು ಮಾರ್ಕೆಟಿಗೆ ಬಂದಿದೆ. ಇಂದು ನಾನು ನಿಮಗಾಗಿ ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ಅತಿ ಹೆಚ್ಚು ರೇಟಿಂಗ್ ಹೊಂದಿರೋ ಟಾಪ್ ತ್ರೀ ಮ್ಯಾಟ್ರಿಸ್ಗಳ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅದರಲ್ಲೂ ವಿಡಿಯೋನ ಕೊನೆಯವರೆಗೂ ನೋಡಿ, ಯಾಕೆ ಅಂದರೆ ನಾನು ಈ ವಿಡಿಯೋ ಮಧ್ಯದಲ್ಲಿ ನಾನು ನಿಮಗಾಗಿ ಒಂದು ಸೀಕ್ರೆಟ್ ಟಿಪ್ನ ಹೇಳ್ತಾ ಇದ್ದೀನಿ. ಇದರಿಂದ ನಿಮಗೆ ಯಾವ ಬ್ರ್ಯಾಂಡ್ ಮ್ಯಾಟ್ರಿಸ್ಗಳು ತುಂಬಾ ಕಡಿಮೆ ರೇಟಿಗೆ ಹೇಗೆ ಪರ್ಚೇಸ್ ಮಾಡ್ಬೋದು ಅಂತ ಒಂದು ಐಡಿಯಾಸ್ ಬರುತ್ತೆ. ಸೊ ವಿಡಿಯೋನ ನೀವು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನಮ್ಮ ಲಿಸ್ಟ್ನಲ್ಲಿ ಫಸ್ಟ್ ಮ್ಯಾಟ್ರಿಸಸ್ ಬಂದ್ಬಿಟ್ಟು the sleep company ಅವ್ರದ್ದು ಸ್ಮಾರ್ಟ್ ಗ್ರಿಡ್ ಆರ್ಥೋ ಅಂತ. ಇದು ಕೇವಲ ಫೋಮ್ ಅಲ್ಲ, ಇದರಲ್ಲಿ ಸ್ಮಾರ್ಟ್ ಗ್ರಿಡ್ ಅಂತ ವಿಶೇಷ ತಂತ್ರಜ್ಞಾನವನ್ನು ಇವರು ಅಳವಡಿಸಿದ್ದಾರೆ. ಇದು ನಿಮ್ಮ ದೇಹದ ತೂಕಕ್ಕೆ ತಕ್ಕಂತೆ ಇದು ಅಡ್ಜಸ್ಟ್ ಆಗಿಬಿಟ್ಟು ನಿಮ್ಮ ಬೆನ್ನಿಗೆ ಸರಿಯಾದ ಸಪೋರ್ಟನ್ನು ಸಹ ನೀಡುತ್ತೆ. ಯಾರಿಗೆ ಬೆನ್ನುವಿನ ಸಮಸ್ಯೆ ಇದೆಯೋ ಅಂಥವ್ರಿಗೆ ಇದು ತುಂಬಾ ಸೂಪರ್ ಪರ್ಫೆಕ್ಟ್ ಆಗಿ ವರ್ಕ್ ಆಗುತ್ತೆ. ಇದು ಅಂಥವ್ರಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಇದರ ಇನ್ನೊಂದು ವಿಶೇಷ ಏನು ಅಂದರೆ ಇದು ಬೇಸಿಗೆಯಲ್ಲಿ ನಿಮ್ಮನ್ನು ತಂಪಾಗಿರಿಸಲು ಸಹಾಯ ಮಾಡುತ್ತೆ. ಇನ್ನು ಎರಡನೇದು ಬಂದ್ಬಿಟ್ಟು ನಮ್ಮ ಮಿಡಲ್ ಕ್ಲಾಸ್ ಅವರ ನೆಚ್ಚಿನ ಬ್ರ್ಯಾಂಡ್ ಆದ Wakefit Orthopedic Memory Foam. ಇದು ನಮಗೆ ತುಂಬಾ ಕಡಿಮೆ ಬೆಲೆಗೆ, ಅದು ಸಹ ಅತ್ಯುತ್ತಮ ಗುಣಮಟ್ಟ ಬೇಕು ಅನ್ನೋರಿಗೆ ಇದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಇದು ನಿಮ್ಮ ದೇಹದ ಪ್ರೆಷರ್ ಪಾಯಿಂಟ್ಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ. ಇದರಿಂದ ನಿಮಗೆ ಗಾಢವಾದ ನಿದ್ದೆ ಸಹ ನಿಮ್ಮದಾಗತ್ತೆ. ಲಕ್ಷಾಂತರ ಜನರು ಇದನ್ನು ಬಳಸ್ಬಿಟ್ಟು ಒಳ್ಳೆ ರಿವ್ಯೂ ಸಹ ನೀಡಿದ್ದಾರೆ. ಕೊನೆಯದಾಗಿ ನೂರಾರು ಪರೀಕ್ಷೆಗಳಿಗೆ ಒಳಪಟ್ಟ Duroflex Livein Orthopedic. ಇದನ್ನು ವಿಶೇಷವಾಗಿ ಡಾಕ್ಟರ್ ಕೂಡ ರೆಕಮೆಂಡ್ ಮಾಡ್ತಾರೆ. ಇದರಲ್ಲಿರೋ ಫೈವ್ ಝೋನ್ ಸಪೋರ್ಟ್ ನಿಮ್ಮ ತಲೆಯಿಂದ ಪಾದದವರೆಗೆ ಸರಿಯಾದ ಭಂಗಿ ಪೋಸ್ಚರನ್ನು ಕಾಪಾಡಿಕೊಳ್ಳಲು ಇದು ಹೆಲ್ಪ್ ಮಾಡುತ್ತೆ. ನೀವು ಹಿರಿಯ ನಾಗರಿಕರಿಗೆ ಏನಾದ್ರು ಮ್ಯಾಟ್ರೆಸ್ ಹುಡುಕ್ತಾ ಇದ್ರೆ ಇದೊಂದು ಸೂಪರ್ ಅಂತಲೇ ಹೇಳ್ಬೋದು. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ ಆ ಸೀಕ್ರೆಟ್ ಟಿಪ್ನ ಈಗ ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಅದೇನು ಗೊತ್ತಾ? ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಅಮೆಜಾನ್, ಫ್ಲಿಪ್ಕಾರ್ಟ್ನಲ್ಲಿ ದೊಡ್ಡ ಸೇಲ್ ಇರುತ್ತೆ, Republic Day Sale. ಆ ಟೈಮಲ್ಲಿ ನೀವು ಈ ಮ್ಯಾಟ್ರೆಸ್ಗಳನ್ನ ಖರೀದಿಸಿದ್ರೆ ನಿಮಗೆ ಬ್ಯಾಂಕ್ ಆಫರು ಸೇರಿಬಿಟ್ಟು ನಿಮಗೆ ಸುಮಾರು ಫಾರ್ಟಿ ಪರ್ಸೆಂಟ್ವರೆಗೂ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಅಷ್ಟೇ ಅಲ್ಲ, ಈ ಕಂಪ್ನಿಗಳು ನಿಮಗೆ ಹಂಡ್ರೆಡ್ ಡೇಸ್ ಟ್ರಯಲ್ ಆಫರ್ ಸಹ ನೀಡುತ್ತೆ. ಅಂದರೆ ನೀವು ತಂದ ಮೇಲೆ ನಿಮಗೆ ಇಷ್ಟ ಆಗದಿದ್ದರೆ ನೀವು ವಾಪಸ್ಸು ಸಹ ಮಾಡಿ ನೀವು ಹಣವನ್ನು ರಿಟರ್ನ್ ತೊಗೊಬೋದು. ಈ ಮೂರು ಮ್ಯಾಟ್ರಿಸ್ಗಳ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ನೀವು ಚೆಕ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.